Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಿಹಾರದ ಒಬ್ಬ ಯುವಕನ ಬಗ್ಗೆ ಈ ಸಂಚಿಕೆಯ ಮುಖಾಂತರ ಈ ಸಂದರ್ಭದಲ್ಲಿ ಆ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ನಿಜಕ್ಕೂ ಕೂಡ ಬಿಹಾರ ಅಂತಂದರೆ ಒಂದು ಥರ ಬಡತನದ ರಾಜ್ಯ ಅಂತಲೇ ನಾವು ಕರಿತೀವಿ. ಹೀಗಿರುವಾಗ ಸುಮಾರು ಒಂದು 10 ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಇದು. ಈಗ ಆ ಒಬ್ಬ ಬಡ ಯುವಕ ಕೋಟ್ಯಾಧೀಶನಾಗಿ, ಜೊತೆಗೆ ಮಹಾನ್ ಉದ್ಯಮಿಯಾಗಿ ಹೊರಹೊಮ್ಮಿರ್ತಕ್ಕಂಥ ಒಂದು ಪ್ರಸಂಗವನ್ನು ಕೂಡ ಈ ಸಂದರ್ಭದಲ್ಲಿ ನಾನು kannadiga channel YTಯ ಮೂಲಕ ಸಮಸ್ತ ನಾಡಿನ ಜನತೆಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಜೊತೆಗೆ ದುಬೈ ಅಂದರೆ ಹೇಳಿ ಕೇಳಿ ಒಂದು ಶ್ರೀಮಂತ ಹಾಗೂ ಒಳ್ಳೆಯ ಒಂದು ಆರ್ಥಿಕತೆಯಲ್ಲಿ ಮುಂದುವರೆದಂಥ ರಾಷ್ಟ್ರ ಅನ್ನುವಂಥ ವಿಷಯ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಹೀಗಿರುವಾಗ ಆ ಒಂದು ರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಆ ಘಟನೆಯ ಪೂರ್ವಭಾವಿ ವಿಚಾರಗಳನ್ನು ನಾವು ಕೆದಕಿದಾಗ, ಬಿಹಾರದ ಒಬ್ಬ ಯುವಕ ಬಡತನ, ಅದು ಕೂಡ ಹೇಳಿ ಕೇಳಿ ಕಿತ್ತು ತಿನ್ನುವ ಬಡತನದಲ್ಲಿ ಆ ಒಬ್ಬ ವ್ಯಕ್ತಿ ವಿದೇಶಕ್ಕೆ ಅಂದ್ರೆ ದುಬೈಗೆ ಕೆಲಸ ಹುಡುಕಲಿಕ್ಕೆ ಹೋಗಬೇಕು ಅನ್ನುವಂಥ ವಿಚಾರ ಮಾಡಿದಾಗ ಆ ಸಂದರ್ಭದಲ್ಲಿ ಏಜೆಂಟ್ರಂತ ಇರ್ತಾರೆ, ವಿದೇಶಕ್ಕೆ ಕಳಿಸುವಂಥ ಏಜೆಂಟ್ರು ಇರ್ತಾರೆ. ಆ ಒಬ್ಬ ಏಜೆಂಟನ್ನು ಭೇಟಿಯಾಗಿ, ನಾನು ದುಬೈಗೆ ಹೋಗ್ತೀನಿ, ನನಗೆ ಏನಾದರೂ ಒಂದು ನೀವು ಪಾಸ್ಪೋರ್ಟು ವೀಸಾ ಮಾಡಿಕೊಡ್ರಿ ಅಂತ ಕೇಳಿದಾಗ ಆ ಒಬ್ಬ ಏಜೆಂಟ, ಆಯಿತು ನಿಮಗೆ ನಾನು ಮಾಡಿಕೊಡ್ತೀನಿ, ಈ ಸಂದರ್ಭದಲ್ಲಿ ನೀವು ಇಷ್ಟು ಹಣ ಕಟ್ಟಿ ಆ ಹಣವನ್ನು ನನಗೆ ಕೊಡ್ರಿ ಅಂತ ಕೇಳಿದಾಗ ಈ ಒಬ್ಬ ಯುವಕ ಅಲ್ಲೋ ಇಲ್ಲೋ, ನೀವು ಮೊದಲೇ ಬಡತನದಲ್ಲಿ ಇರ್ತಕ್ಕಂಥ ಒಬ್ಬ ಯುವಕ ಅಲ್ಲೋ ಇಲ್ಲೋ ಅದನ್ನು ಗೊಳೆ ಮಾಡಿ ಆ ಒಂದು ಹಣವನ್ನು ಹೊಂದಿಸಿ ಆ ಒಬ್ಬ ಏಜೆಂಟನಿಗೆ ನೀಡಿದ. ಆ ಸಮಯದಲ್ಲಿ ಪಾಸ್ಪೋರ್ಟು ಬಂತು ಮತ್ತು ಜೊತೆಗೆ ವೀಸಾನು ಬಂತು. ವೀಸಾ ಬಂದಾಗ ಆ ಒಂದು ಸಂದರ್ಭದಲ್ಲಿ ಆ ಯುವಕ ಇನ್ನೇನು ಎಲ್ಲ ತಯಾರಿ ಮಾಡಿಕೊಂಡು ದುಬೈಗೆ ಹೋಗುವಂಥ ಒಂದು ವಿಚಾರ ಹೊಳೆಯಿತು. ಮನೆಯಲ್ಲಿ ತಿಳಿಸಿದ. ತಾಯಿಗೆ ಹುಷಾರಿರಲಿಲ್ಲ, ಅಜಾರಲ್ಲಿದ್ದರು. ಅವರನ್ನು ಆಸ್ಪತ್ರೆಗೆ ತೋರಿಸುವಂಥ ಒಂದು ಸ್ಥಿತಿಯಲ್ಲಿತ್ತು. ಆದರೂ ಕೂಡ ಆಸ್ಪತ್ರೆಗೆ ತೋರಿಸುವ ಒಂದು ಪರಿಸ್ಥಿತಿಯಲ್ಲಿ ಆ ಕುಟುಂಬ ಇರಲಿಲ್ಲ. ಆಮೇಲೆ ಇಬ್ಬರು ಹೆಣ್ಣು ಮಕ್ಕಳು, ಅಂದ್ರೆ ತನ್ನ ತಂಗಿಯರಿದ್ದರು, ಅವರಿಗೂ ಕೂಡ ಮದುವೆಯ ವಯಸ್ಸು. ಆ ಸಂದರ್ಭದಲ್ಲಿ ಅವರನ್ನು ಮದುವೆ ಮಾಡಿಕೊಡಲಿಕ್ಕೂ ಕೂಡ ಅವರಲ್ಲಿ ಹಣದ ವ್ಯವಸ್ಥೆ ಮಾಡಲಿಕ್ಕೆ ಆಗ್ತಿದ್ದಿಲ್ಲ. ಆ ಸಂದರ್ಭದಲ್ಲಿ ಯುವಕ ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಆಸ್ಪತ್ರೆಗೆ ತೋರಿಸಿದರಾಯಿತು, ತಂಗಿಯರ ಒಂದು ಮದುವೆಯನ್ನು ಕೂಡ ಮಾಡಿದರಾಯಿತು, ನಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸಿಕೊಂಡು ನಮ್ಮ ಜೀವನವನ್ನು ಮುನ್ನಡೆಸಿದರಾಯಿತು, ನಾನು ದುಬೈಗೆ ಹೋಗಿ ದುಡಿದುಕೊಂಡು ಸಂಪಾದನೆ ಮಾಡಿ ಬಂದರಾಯಿತು ಅನ್ನುವಂಥ ಒಂದು ಉದ್ದೇಶದಿಂದ ದುಬೈಗೆ ಆ ಏಜೆಂಟನ ಮೂಲಕ ಹೋಗ್ತಾನೆ. ಅಲ್ಲಿ ದೊಡ್ಡ ಒಂದು ಕಂಪನಿಯಲ್ಲಿ ನಿನಗೆ ಕೆಲಸ ಇದೆ, ಆ ಕೆಲಸದಲ್ಲಿ ನೀನು ಜಾಯಿನ್ ಆಗು, ಆ ಜಾಯಿನ್ ಆದಂಥ ಕೆಲಸವನ್ನು ನೀನು ನಿರ್ವಹಣೆ ಮಾಡಿದರೆ ನಿನಗೆ ಕೈ ತುಂಬ ಸಂಬಳ ಕೊಡ್ತಾರೆ, ಜೊತೆಗೆ ಒಳ್ಳೆಯ ಒಂದು ನಿನ್ನ ಆರ್ಥಿಕ ಪರಿಸ್ಥಿತಿಯು ಸುಧಾರಿಸ್ತದೆ ಅನ್ನುವಂಥ ಒಂದು ಸುಳ್ಳು ಭರವಸೆಯನ್ನು ನೀಡಿ ಇವನಿಗೆ ತಪ್ಪು ಕಲ್ಪನೆಯನ್ನು ಇವನ ಮನಸ್ಸಿನಲ್ಲಿ ಹಾಕಿ ಅವನು ಇವನನ್ನು ದುಬೈಗೆ ಕಳಿಸಿಕೊಡ್ತಾನೆ. ದುಬೈಗೆ ಕಳಿಸಿಕೊಟ್ಟು ಒಂದು ವಾರದ ತರುವಾಯ ಅಲ್ಲಿ ಅವನು ಕೂಲಿ ಕೆಲಸಕ್ಕೆ ಹಚ್ತಾರೆ. ಕೂಲಿ ಕೆಲಸಕ್ಕೆ ಹಚ್ತಾರೆ. ಆ ಸಂದರ್ಭದಲ್ಲಿ ಆ ಕೂಲಿ ಕೆಲಸಕ್ಕೆ ಹಚ್ಚಿರುವಂಥ ಒಂದು ಪರಿಸ್ಥಿತಿಯಲ್ಲಿ ಅವನಿಗೆ ಬೇಜಾರಾಗ್ತೈತಿ. ಹಾಗೂ ಹೀಗೂ ತಳ್ತಾನೆ. ತಳ್ಳಿ, ಇಲ್ಲ ನಾನು ಮೋಸ ಹೋದೆ, ಮತ್ತಿನ್ನು ವಾಪಸ್ ಹೋದರೂ ಕೂಡ ನನಗೆ ಅಲ್ಲಿ ಕೂಡ ಒಳ್ಳೆಯ ಭವಿಷ್ಯ ಇಲ್ಲ, ಹೇಗಾದರೂ ಮಾಡಿ ನಾನು ಇಲ್ಲೇ ಉಳಿದುಕೊಂಡು ಏನಾದರೂ ಒಂದು ನಾನು ಸಂಪಾದನೆಯನ್ನು ಮಾಡಿದ್ರಾಯಿತು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಆ ಒಂದು ದೇಶದಲ್ಲಿ ಅವನು ಕೂಲಿ ಕೆಲಸಕ್ಕೆ ಅಣಿಯಾಗ್ತಾನೆ. ಕೂಲಿ ಕೆಲಸ ಮಾಡ್ತಾ ಮಾಡ್ತಾ ಸುಮಾರು 6 ತಿಂಗಳುಗಳು ಕಳೀತವೆ. ಆ ಕೂಲಿ ಕೆಲಸ ಮಾಡುವಂಥ ಒಂದು ಮನೆಯ ಹತ್ತಿರ ಮೂರು ಜನ ಹೆಣ್ಮಕ್ಳು ಬರ್ತಾರೆ. ಹೆಣ್ಮಕ್ಳು ಅಂತಂದರೆ ಸುರ ಸುಂದರಿಯರು, ಅಪ್ಸರೆಯನ್ನು ನೋಡಿದರೆ ನೋಡಿದಂತಾಗ್ತಿತ್ತು. ಹಾಗೂ ಕೈ ತೊಳೆದುಕೊಂಡು ಮುಟ್ಟಬೇಕಾದಂಥ ಹೆಣ್ಣುಗಳು, ಹೆಣ್ಣು ಮಕ್ಕಳು ಅನ್ನುವಂಥ ಒಂದು ವಿಷಯ ಈ ಒಂದು ಸುಂದರಿಯರನ್ನು ನೋಡಿದಾಗ ಅವನಿಗೆ ಅನಿಸ್ತು. ಆದರೂ ಕೂಡ ಬಂದವರವರು, ಇಲ್ಲ ನೀನು ನಮಗೆ ಒಂದು ರಾತ್ರಿ ಕೆಲಸ ಮಾಡಿದರೆ ನಿನಗೆ ನಾವು, ನಾನು ಹಾಗೂ ನನ್ನ ಇನ್ನುಳಿದ ಇಬ್ಬರೂ ಕೂಡ ನಿನಗೆ ಕೈತುಂಬ ಸಂಬಳವನ್ನು ನೀಡ್ತೀವಿ, ಪ್ರತಿದಿನದ ಸಂಬಳವನ್ನು ನೀಡ್ತೀವಿ ಅಂತ ಹೇಳಿದಾಗ ಯಾವ ಕೆಲಸ ಏನು ಗೊತ್ತಿಲ್ಲ. ಅವರು ಮೂರು ಜನ ನೀಡುವ ಸಂಬಳ ಭಾರತೀಯ ಒಂದು ಕರೆನ್ಸಿಯ ಪ್ರಕಾರ ಒಂದು ದಿವಸಕ್ಕೆ 35,000 ರೂಪಾಯಿಗಳಿಗಿಂತಲೂ ಕೂಡ ಹೆಚ್ಚಾಗ್ತಿತ್ತು. ಆ ಸಂದರ್ಭದಲ್ಲಿ ಆ ಮಹಿಳೆಯರು ಹೇಳಿರ್ತಕ್ಕಂಥ ಮಾತನ್ನು ವಿಚಾರ ಮಾಡಿದಾಗ, ಆಯಿತು, ನಾನು ಹೇಗೋ ಇಲ್ಲಿ ನಾನು ಸಂಪಾದನೆ ಮಾಡಲಿಕ್ಕೆ ಬಂದಿದ್ದೀನಿ, ಯಾವ ಕೆಲಸ ಆದರೆ ಏನು ಅನ್ನುವಂಥ ಒಂದು ಭಾವನೆಯಿಂದ ಆಯಿತು ನಾನು ಮಾಡ್ತೀನಿ ಅಂತೇಳಿ ಇವನು ಒಪ್ಕೋತಾನೆ. ಮರುದಿವಸ ನಾಳೆ ನೀನು ನಮ್ಮ ಬಾ, ಒಂದು ರಾತ್ರಿ ಕೆಲಸ ನೀನು ಮಾಡಿದರೆ ನಿನಗೆ ನಾವು ದುಡ್ಡು ಕೊಡ್ತೀವಿ, ಸಂಬಳವನ್ನು ನೀಡ್ತೀವಿ ಅಂತ ಹೇಳಿದಾಗ ಆಯಿತು ಬರ್ತೀನಿ ಅಂತ ಹೇಳಿ ಅವನು ಹೋಗ್ತಾನೆ. ಹೋಗಿ ಮರುದಿವಸ ಮತ್ತೆ ಅವರು ಬರ್ತಾರೆ. ಬಂದು ಇಲ್ಲ ನೀನು ಬರಬೇಕೀಗ ಅಂತಂದಾಗ ಹೋಗ್ತಾನೆ. ಹೋಗಿ ಆ ಮಹಿಳೆಯರು ದೊಡ್ಡ ಅರಣ್ಯದಲ್ಲಿ, ಅಂದರೆ ಅರಣ್ಯ ಅಂತಂದರೆ ಸಿಟಿಯಲ್ಲಿ ಇರ್ತಕ್ಕಂಥ ಒಂದು ಅರಣ್ಯ ಪ್ರದೇಶ ಅಂತ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಭವ್ಯವಾದಂಥ ಅರಮನೆ ಅಂತ ಒಂದು ಮನೆ, ರಾಜವಾಡೆ ಅಂತೀವಲ್ಲ ಅಂಥ ಒಂದು ಮನೆ, ಭವ್ಯವಾದ ಅರಮನೆ, ಸುಸಜ್ಜಿತವಾದ ಎಲ್ಲ ಸೌಕರ್ಯಗಳನ್ನು ಹೊಂದಿರತಕ್ಕಂಥ ಒಂದು ಶ್ರೀಮಂತ ಕುಟುಂಬದ ಮನೆ. ಆ ಮನೆಯ ಒಳಗೆ ಹೋದಾಗ ಅವರು ಹೇಳ್ತಾರೆ, ಇಲ್ಲ ನೀನು ಈ ಒಂದು ಸ್ಥಳಕ್ಕೆ ಹೋಗು ಅಂತ ಹೇಳ್ತಾರೆ, ಬಾ ಅಂತ ಹೇಳ್ತಾರೆ. ಇವನಿಗೆ ಗಾಬರಿ ಆಗ್ತೈತಿ. ಇಲ್ಲ ನಾನು ನೋಡ್ತಾನೆ, ಗಾಬರಿಯಾಗಿ ನೋಡ್ತಾನೆ. ಅಲ್ಲಿ ನೆಲಮಾಳಿಗೆಯಲ್ಲಿ 3 ಜನ ಹುಡುಗರಿರ್ತಾರೆ. ಅವರನ್ನು ನೋಡಿ ಇವನ ಇಂಗಾಬಲವೇ ಉಡುಗಿ ಹೋದಂತಾಗ್ತೈತಿ. ಇಲ್ಲ ನನಗೆ ಯಾಕೋ ಭಯ ಆಗ್ತದೆ ಅನ್ನೋಂಥ ಮಾತನ್ನು ಹೇಳ್ತಾನೆ. ಇಲ್ಲ ಭಯ ಪಡಬೇಡ, ಅವರು ನನ್ನ ಮಕ್ಕಳು, ನಮ್ಮ ಮಕ್ಕಳು, ಅವರನ್ನು ನೀನು ಉಪಚಾರ ಮಾಡಿದರೆ ನಿನಗೆ ನಾವು ಇಷ್ಟು ಹಣ ಕೊಡ್ತೀವಿ ಅಂತ ಹೇಳಿದಾಗ ಅವನು ಒಪ್ಕೋತಾನೆ. ಆ ಮಕ್ಕಳಿಗೆ ಸಾಂಕ್ರಾಮಿಕ ರೋಗ ಆಗಿರ್ತೈತಿ. ಸಾಂಕ್ರಾಮಿಕ ರೋಗ ಅಂದ್ರೆ ಅವರ ಅವರ ಪಕ್ಕದಲ್ಲಿ ಇದ್ದರು ಅವರಿಗೆ ಉಪಚಾರ ಮಾಡುವಂಥವ್ರಿಗೂ ಕೂಡ ತಗುಲುವಂಥ ಒಂದು ರೋಗ. ಹೀಗಾಗಿ ಅವರ ಮೈಯ ಕೀವಿನಿಂದ ರಕ್ತದಿಂದ ಸೋರ್ತಿರ್ತೈತಿ. ಆ ಒಂದು ಸೋರುವ ಶರೀರಗಳಿಗೆ ಇವನು ಟ್ರೀಟ್ಮೆಂಟ್ ಅಂದ್ರೆ ಅವರು ಕೊಟ್ಟು ತಂದಿರತಕ್ಕಂಥ ಔಷಧ ಉಪಚಾರವನ್ನು, ಮಾತ್ರೆಗಳನ್ನು ನೀಡಿ ಅವರನ್ನು ಇವನು ಉಪಚಾರ ಮಾಡುವಂಥ ಒಂದು ಕೆಲಸಕ್ಕೆ ಹಚ್ತಾರೆ. ಆಮೇಲೆ ಅವನಿಗೆ ಆ ಬೇಕಾಗಿರ್ತಕ್ಕಂಥ ಎಲ್ಲ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡಿಕೊಡ್ತಾರೆ. ಮಾಡಿಕೊಟ್ಟಾಗ ಅವರ ಹುಣ್ಣುಗಳಿಗೆ ಮುಲಾಮು ಹಚ್ತಾನೆ ಹಾಗೂ ಜೊತೆಗೆ ಅವರ ಒಂದು ಬ್ಯಾಂಡೇಜನ್ನು ತೆಗಿತಾನೆ. ಆಮೇಲೆ ಅವರಿಗೆ ಡ್ರೆಸ್ಸಿಂಗ್ ಮಾಡ್ತಾನೆ, ಅವರಿಗೆ ಮಾತ್ರೆಗಳನ್ನು ನೀಡ್ತಾನೆ. ಅವರು ಸುಮಾರು ಒಂದು 5ರಿಂದ 6 ತಿಂಗಳುಗಳ ಕಾಲ ಕೆಲಸವನ್ನು ಮಾಡ್ತಾನೆ. ಮಾಡಿದ ಮೇಲೆ ಅವರಿಗೆ ಆ ಮಕ್ಕಳಿಗೆ ಹುಷಾರಾಗ್ತೈತಿ. ಯಾಕಂದ್ರೆ ಗುಣಮುಖರಾಗೋದಿಲ್ಲ, ಈ ಮಕ್ಕಳನ್ನು ಕರೆದುಕೊಂಡು ಹೋಗ್ರಿ ಮನೆಗೆ ಎನ್ನುವಂಥ ಒಂದು ಮಾತನ್ನು ವೈದ್ಯರು ಹೇಳಿದಾಗ ವಿಧಿಯಿಲ್ಲದೆ ಅವರು ಮನೆಗೆ ಕರೆದುಕೊಂಡು ಬಂದು ಅವರಿಗೆ ಆದಂಥ ಒಂದು ನೆಲಮಾಳಿಗೆಯಲ್ಲಿ ಆ ಮಕ್ಕಳನ್ನು ಇಟ್ಟಿರ್ತಾರೆ. ಹಾಗಿರುವಾಗ 6 ತಿಂಗಳುಗಳ ಕಾಲ ಉಪಚಾರವನ್ನು ಮಾಡಿರ್ತಕ್ಕಂಥ ಈ ವ್ಯಕ್ತಿಯ ಜೊತೆಗೆ ಆ ಮಕ್ಕಳ ಒಂದು ಬಾಂಧವ್ಯ ಅನ್ಯೋನ್ಯತೆಯಿಂದ ಬೆಳೆದಿರ್ತೈತಿ. ಆ ಸಂದರ್ಭದಲ್ಲಿ ಆ ಮಕ್ಕಳು ಕೂಡ ಇವರನ್ನು ಅಪ್ಪ ಅಂತೇಳಿ ಕರೀತಿರ್ತಾರೆ. ಹಾಗಿರುವಾಗ ಇನ್ನೇನು ತನ್ನ ತಾಯಿಗಿದ್ದ ಹಣ ಕಳಿಸ್ತಿರ್ತಾನೆ. ಆ ತಂಗಿಯರು ಓದಲಿಕ್ಕೆ ಪ್ರಾರಂಭ ಮಾಡ್ತಾರೆ. ತಾಯಿಯ ಒಂದು ಆರೋಗ್ಯವು ಸುಧಾರಣೆ ಆಗಿರ್ತೈತಿ. ಆ ಸಂದರ್ಭದಲ್ಲಿ ಅವನು ಸ್ವಲ್ಪ ದಿವಸ ಊರಿಗೆ ಹೋಗಿ ಬರ್ಬೇಕಂತೇಳಿ, ಇಲ್ಲ ನೀನು ಹೋಗೋದು ಬೇಡ, ನಾವೇ ನಿಮ್ಮ ಜೊತೆಗೆ ಬರ್ತೀವಿ, ನಿಮ್ಮ ಊರಿಗೂ ಬರ್ತೀವಿ ಅಂತ ಹೇಳ್ತಾರೆ. ಅವರು ಆ ಹೆಣ್ಣು ಮಕ್ಕಳು. ಆಗ ಅವನನ್ನು ವಿಚಾರ ಮಾಡ್ತಾರೆ, ಇಲ್ಲ ನಮ್ಮನ್ನು ನೀನು ಮದುವೆ ಆದರೆ ನಮ್ಮೆಲ್ಲ ಆಸ್ತಿಯು ಕೂಡ ನಿನಗೆ ಆಗ್ತೈತಿ, ಆ ಮಕ್ಕಳಿಗೆ ನೀನು ತಂದೆಯಂತೆ ನೀನು ಅವರಿಗೆ ಬಾಳನ್ನು ನೀಡ್ಬೋದು, ನಮಗೂ ಕೂಡ ಜೀವನಕ್ಕೆ ಬಾಳನ್ನು ನೀಡ್ಬೋದು ಅನ್ನುವಂಥ ಮಾತನ್ನು ಹೇಳಿದಾಗ ಇವನಿಗೆ ವಿಚಿತ್ರವಾದಂಥ ಒಂದು ಅನುಭವ ಉಂಟಾಗ್ತೈತಿ. ಇಲ್ಲ, ಇವರು ಈ ರೀತಿ ಮಾತಾಡಲಿಕ್ಕೆ ಕಾರಣವೇನು ಅಂದಾಗ, ಆ 3 ಜನ ಸಹೋದರಿಯರು ಅವರು ಕೂಡ ಒಬ್ಬ ತಂದೆಯ ಮಕ್ಕಳೇ. ಅವರನ್ನು 3 ಜನರನ್ನು ಕೂಡ 3 ಜನ ಸಹೋದರರಿಗೆ ಮದುವೆಯನ್ನು ಮಾಡಿಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ 3 ಜನ ಮಹಿಳೆಯರು ಕೂಡ ಆ 3 ಜನ ಅಣ್ಣ ತಮ್ಮಂದಿರನ್ನು ಮದುವೆ ಮಾಡಿಕೊಂಡು 3 ಮಕ್ಕಳನ್ನು ಹೆತ್ತಿರ್ತಾರೆ. ಒಂದು ದಿವಸ ಆ 3 ಜನ ಸಹೋದರರು ಎಲ್ಲೋ ಒಂದು ಕಡೆ ಹೋಗುವಾಗ ಆಕ್ಸಿಡೆಂಟಾಗಿ ಅವರ ಕಾರು ಆಕ್ಸಿಡೆಂಟಾಗಿ ಅವರು ಸತ್ತು ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ 3 ಜನ ಸತ್ತಾಗ ಇವರು ಗಂಡನನ್ನು ಕಳೆದುಕೊಂಡು ಮಕ್ಕಳಿಗೆ ತಂದೆ ಇಲ್ಲದಂತೆ ಆಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರ್ತೈತಿ. ಆ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ಬೆಲೆ ಬಾಳುವ ವಜ್ರ ವೈಡೂರ್ಯ ಹಾಗೂ ಯಾವುದಕ್ಕೂ ಕೊರತೆ ಇಲ್ಲದಂತೆ ಜೀವನವನ್ನು ನಡೆಸುವಂಥ ಒಂದು ಸ್ಥಿತಿ ಆ ಮಹಿಳೆಯರಲ್ಲಿ ಇರುತ್ತೈತಿ. ಹೀಗಿರುವಾಗ ಸಾಕಷ್ಟು ಜಮೀನುಗಳು ಇರ್ತವೆ, ಸಾಕಷ್ಟು ಉದ್ಯಮಗಳು ಕೂಡ ಇರ್ತವೆ. ಆ ಒಂದು ವಿಚಾರವನ್ನು ನಾನು ಮದುವೆ ಮಾಡಿಕೊಳ್ಳ್ರಿ, ನಮ್ಮನ್ನು ಮೂರು ಜನರು ನಿಮ್ಮನ್ನು ಮದುವೆ ಮಾಡ್ಕೋತೀವಿ, ಜೊತೆಗೆ ಈ ಮಕ್ಕಳಿಗೂ ನೀವು ತಂದೆ ಆಗ್ರಿ ಅನ್ನುವಂಥ ಒಂದು ಬೇಡಿಕೆಯನ್ನು ಮುಂದಿಟ್ಟಾಗ ಅವನಿಗೆ ಅಲ್ಲಿಯ ಕಾನೂನುಗಳ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಆದರೂ ಕೂಡ ಅಲ್ಲಿಯ ಕಾನೂನುಗಳನ್ನು ತಿಳ್ಕೊಳ್ತಾನೆ. 4 ಜನ ಮಹಿಳೆಯರನ್ನು ಮದುವೆ ಆಗುವಂಥ ಒಂದು ವ್ಯವಸ್ಥೆ ಆ ಒಂದು ದುಬೈನಲ್ಲಿ ಇದೆ, ಶರಿಯಾ ಕಾನೂನಿನ ಪ್ರಕಾರ ಇದೆ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಅವನು ಹೋಗಿ ವಿಚಾರ ಮಾಡಿದಾಗ ಆ ಮದುವೆಯನ್ನು ಕೂಡ ಮಾಡ್ಕೊಳ್ಳಲಿಕ್ಕೆ ಒಪ್ತಾನೆ. ಆಮೇಲೆ ಆ ಮದುವೆಯನ್ನು ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಅವರ ಎಲ್ಲ ಆಸ್ತಿಯನ್ನು ಮಾರಿ ಆ ಮಕ್ಕಳನ್ನು ಕರೆದುಕೊಂಡು ತನ್ನ ಬಿಹಾರಕ್ಕೆ, ತನ್ನ ಹಳ್ಳಿಗೆ ಬರ್ತಾನೆ. ಬಂದು ಆ ತಂದೆ ತಾಯಿ ಮತ್ತು ಸಹೋದರಿಯರಿಗೆ ನಡೆದಂಥ ವಿಷಯವನ್ನೆಲ್ಲ, ಘಟನೆಯೆಲ್ಲ ವಿಚಾರ ಹೇಳ್ತಾನೆ. ಆಮೇಲೆ ಇರಲಿ, ಏನು ತೊಂದರೆ ಇಲ್ಲ, ನೀನೇನು ತಪ್ಪು ಮಾಡಿಲ್ಲ. ಆಮೇಲೆ ಇಲ್ಲಿಯ ಒಂದು ರಾಜತಾಂತ್ರಿಕ ಇಲಾಖೆಯನ್ನು ಸಂಪರ್ಕಿಸಿ ಅವರನ್ನು ಭಾರತೀಯ ಪ್ರಜೆಗಳನ್ನಾಗಿ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡುವಂಥ ತಾಯಿ ಹೇಳಿದಾಗ ಅವನು ರಾಜತಾಂತ್ರಿಕ ಕಚೇರಿಗೆ ಹೋಗಿ ತನಗೆ ಆಗಿರ್ತಕ್ಕಂಥ ಘಟನೆಯ ವಿವರಗಳನ್ನು ನೀಡಿದಾಗ ಇಲ್ಲಿಯೂ ಕೂಡ ಅವರಿಗೆ ಭಾರತೀಯ ಪೌರತ್ವವನ್ನು ನೀಡುವಂಥ ಒಂದು ವ್ಯವಸ್ಥೆಯು ಆಗ್ತೈತಿ. ಆಮೇಲೆ ಅವರನ್ನು ತಾಯಿಯ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ಮತ್ತೊಮ್ಮೆ ವಿವಾಹವಾಗಿ ತನ್ನ ಸುಂದರವಾದ ಜೀವನವನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೂ ಅವರ ಒಂದು ಆಸ್ತಿ ಪಾಸ್ತಿ, ಅಂತಸ್ತು ಹಾಗೂ ವಜ್ರ ವೈಡೂರ್ಯ, ಬೆಳ್ಳಿ ಬಂಗಾರ, ಹಣದ ತೈಲಿಗಳು ಕೂಡ ಆ ಒಂದು ದುಬೈನಲ್ಲಿ ಇರ್ತಕ್ಕಂಥ ಮಹಿಳೆಯರ ಆಸ್ತಿಯನ್ನೆಲ್ಲ ಅಲ್ಲಿ ಮಾರಿ ಅದನ್ನು ತೆಗೆದುಕೊಂಡು ಬಂದು ಬಿಹಾರದಲ್ಲಿ ಒಂದು ಬಟ್ಟೆ ತಯಾರಿಕಾ, ಅಂದರೆ ಬಟ್ಟೆಯನ್ನು ಹೊಲಿತಾರಲ್ಲ ಅಂಥ ಒಂದು ಉದ್ಯಮವನ್ನು ಪ್ರಾರಂಭ ಮಾಡ್ತಾನೆ. ಮಾಡಿ ಇಲ್ಲಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ನೀಡ್ತಾನೆ. ಆ ಮೂರು ಮಹಿಳೆಯರಿಗೂ ಪತಿಯ ಸ್ಥಾನವನ್ನು ನೀಡ್ತಾನೆ. ಜೊತೆಗೆ ಆ ಒಂದು ಮಕ್ಕಳಿಗೆ ತಂದೆಯ ಸ್ಥಾನವನ್ನು ನೀಡಿ, ಆ ಮಕ್ಕಳಿಗೂ ಕೂಡ ತಂದೆಯ ಒಂದು ಸ್ಥಾನವನ್ನು ನೀಡಿ ಅವರಿಗೂ ಕೂಡ ಬಾಳಿಗೆ ಬೆಳಕಾಗ್ತಾನೆ. ಹೀಗಿರುವಾಗ ಇದು ನಿಜಕ್ಕೂ ಕೂಡ ಸುಮಾರು 8ರಿಂದ 10 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ. ಈಗಲೂ ಕೂಡ ಅವನು ದೊಡ್ಡ ಉದ್ಯಮಿಯಾಗಿ ತನ್ನ ಮೂವರು ಹೆಂಡರ ಜೊತೆಗೆ, ಆ ಮೂವರು ಮಕ್ಕಳ ಜೊತೆಗೆ ವಾಸಿಸ್ತಾ ಇದ್ದಾನೆ. ಹೀಗಿರುವಾಗ ಏನೂ ಇಲ್ಲದೆ ದುಡಿಲಿಕ್ಕೆ ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೋಟ್ಯಾಧೀಶ, ಅದು ಕೂಡ ಸಾವಿರಾರು ಕೋಟಿಗಳ ಒಡೆಯನಾಗಿ ಪರಿವರ್ತನೆ ಆದದ್ದನ್ನು ವಿಧಿಯ ಒಂದು ಪವಾಡ ಅಂತೀಯೋ ಅಥವಾ ದೇವರು ಅನುಗ್ರಹ ಮಾಡಿದರೆ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ, ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾದರೆ ಏನಾದರೂ ಸಾಧನೆ ಮಾಡಬಹುದು, ಆ ಒಂದು ದೇವರ ಅನುಗ್ರಹ ಇರಲಿಕ್ಕೆ ನಮಗೆ ಸಾಕು ಅನ್ನುವಂಥ ಒಂದು ವಿಷಯವನ್ನು kannadiga channel YT ಮೂಲಕ ಎಲ್ಲರಿಗೂ ನಾನು ಈ ಸಂಚಿಕೆಯನ್ನು ತಲುಪಿಸಲಿಕ್ಕೆ ಬಯಸ್ತೀನಿ. ನಿಜಕ್ಕೂ ಕೂಡ ಇದು ಒಂದು ಜನರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಸಂಚಿಕೆ ಅನ್ನುವಂಥ ಭಾವನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. ಆದ್ದರಿಂದ ಈ ಸಂಚಿಕೆ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. kannadiga channel YTಗೆ ನಿಮ್ಮ ಒಂದು ಕಮೆಂಟನ್ನು ಕೂಡ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.